Mysuru Dasara Dangal ಮುಂದುವರಿತಾ ಇದೆ. ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನೋದು ನಾವೆಲ್ಲ ಹೇಳ್ತಾ ಇದ್ವಿ. ಸೊ ಈ ಗೀತೆ ಬಹಳ ಜನಪ್ರಿಯ. ಈ ಬಾರಿಯೂ ಸುಂದರವಾಗೇ ನಡಿಬೇಕಾಗಿದ್ದ ನಾಡಹಬ್ಬ ದಸರಾ ಇದೀಗ ಬೇರೆಯದೇ ಕಾರಣಗಳಿಂದಾಗಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ದಸರಾ ಉದ್ಘಾಟನೆ ಬುಕರ್ ಪುರಸ್ಕೃತ ಸಾಹಿತಿ banu mushtaq ಅವರನ್ನ ಆಹ್ವಾನಿಸಿದ್ದಕ್ಕೆ ವಿಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಾಗಲೇ ಸರ್ಕಾರದ ನಿರ್ಧಾರವನ್ನ ಸಮರ್ಥಿಸಿಕೊಳ್ಳುವ ಭರದಲ್ಲಿ ಉಪಮುಖ್ಯಮಂತ್ರಿ DK Shivakumar ಅವರು ಮೈಸೂರಿನ ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ದೇವಾಲಯ ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ಬಿಟ್ಟಿದ್ರು. ಇದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಿಂದೂ ದೇಗುಲ ಅಲ್ಲ ಹೇಳಿಕೆಗೆ Pramoda Devi ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದೂ ದೇಗುಲವಾಗಿದ್ದಕ್ಕೆ ಮುಜರಾಯಿ ವ್ಯಾಪ್ತಿಗೆ ಅಂತ ಅವರು ಹೀಯಾಳಿಸಿರೋದು. ಚಾಮುಂಡೇಶ್ವರಿ ದೇವಸ್ಥಾನದ ಕುರಿತು ಉಪಮುಖ್ಯಮಂತ್ರಿ DK Shivakumar ನೀಡಿರುವ ಹೇಳಿಕೆ ಮತ್ತು ದಸರಾ ಉದ್ಘಾಟನೆ ಬಗೆಗಿನ ಗೊಂದಲಕ್ಕೆ ರಾಜವಂಶಸ್ಥರಾದ Pramoda Devi Wadiyar ಬೇಸರ ವ್ಯಕ್ತಪಡಿಸಿ ಬಹಿರಂಗ ಪತ್ರ ಬರೆದಿದ್ದಾರೆ. ಕರ್ನಾಟಕ ಸರ್ಕಾರವು ಈ ವರ್ಷ ನಡೆಸೋಕೆ ಉದ್ದೇಶಿಸಿರುವ ದಸರಾ ಆಚರಣೆಗಳು ವಿಶೇಷವಾಗಿ ಚಾಮುಂಡಿ ಬೆಟ್ಟದ ಮೇಲಿರುವ ಪವಿತ್ರ ಚಾಮುಂಡೇಶ್ವರಿ ದೇವಸ್ಥಾನದ ಸುತ್ತ ನಡೀತಿರುವ ರಾಜಕೀಯವಾದ ವಿಚಾರಗಳು ತೀವ್ರ ಬೇಸರವನ್ನ ತಂದಿದೆ ಅಂತ ಅವರು ಆ ಪತ್ರದ ಮುಖಾಂತರವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದು ಅಸಮಾಧಾನಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಬೇರೆ ಧರ್ಮ ಇಲ್ಲಿ ಇದೇ ವಿಚಾರವಾಗಿ ಅವ್ರು ಏನ್ ಮಾತಾಡಿದ್ದಾರೆ ಅಂದ್ರೆ, ಈ ವರ್ಷ ನಾಡ ಹಬ್ಬ ಉದ್ಘಾಟನೆ ಆಹ್ವಾನಿಸಲಾದ ಗಣ್ಯರ ಆಯ್ಕೆ ಭಿನ್ನಾಭಿಪ್ರಾಯಗಳಿಗೆ ಎಡೆ ಮಾಡಿದ್ದು, ಇದನ್ನು ಸಮರ್ಥಿಸಿಕೊಳ್ಳುವ ವಿಚಾರವಾಗಿ ಚಾಮುಂಡೇಶ್ವರಿ ದೇವಸ್ಥಾನ ಹಿಂದೂ ಧರ್ಮಕ್ಕೆ ಸೇರಿಲ್ಲ ಎಂಬ ಹೇಳಿಕೆ ಅನಗತ್ಯ. ದೇವಸ್ಥಾನದಲ್ಲಿ ಹಿಂದೂ ಧಾರ್ಮಿಕ ಪದ್ಧತಿಗೆ ಅನುಗುಣವಾಗಿ ಪೂಜೆಯ ಆಚರಣೆ ನಡೀತಾ ಬಂದಿದೆ. ಆದರೆ ಹಿಂದಿನಿಂದಲೂ ಅನ್ಯ ಧರ್ಮೀಯರಿಗೆ ದೇವಸ್ಥಾನದಲ್ಲಿ ಪ್ರವೇಶದ ಅವಕಾಶ ಇತ್ತು ಮತ್ತು ಈಗಲೂ ಇದೆ. ಅದು ಹಿಂದೂ ದೇವಸ್ಥಾನ ಅಲ್ಲದೆ ಇದ್ರೆ ಅದನ್ನು ಎಂದಿಗೂ ಮುಜರಾಯಿ ಇಲಾಖೆ ಅಡಿಯಲ್ಲಿ ತರಲಾಗ್ತಾ ಇರಲಿಲ್ಲ ಅಂತ ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿರೋದು. ಸೊ ಸರ್ಕಾರದ ದಸರಾ ಒಂದು ಸಾಂಸ್ಕೃತಿಕ ಆಚರಣೆ ಎಂಬುದು ನಮ್ಮ ಪರಿಗಣಿತ ಅಭಿಪ್ರಾಯ. ಸರ್ಕಾರದ ವತಿಯಿಂದ ಯಾವುದೇ ಧಾರ್ಮಿಕ ಪಂಗಡದ ಆಚರಣೆಗೆ ಅವಕಾಶವಿಲ್ಲ ಆಗಿದ್ದು, ಅಂತ ಉತ್ಸವವನ್ನು ನಡೆಸುವಲ್ಲಿ ಧಾರ್ಮಿಕ ಪಾವಿತ್ರ್ಯತೆ, ಸಂಪ್ರದಾಯ ಅಥವಾ ಪರಂಪರೆಯನ್ನು ಪಡೆಯೋಕೆ ಸಾಧ್ಯ ಇಲ್ಲ. ಈ ಕಾರಣದಿಂದ ಕರ್ನಾಟಕ ಸರ್ಕಾರ ಆಯೋಜಿಸುವ ಆಚರಣೆಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳೇ ಹೊರತು ಧಾರ್ಮಿಕ ಸಂಪ್ರದಾಯಗಳ ಅಲ್ಲ ಅಂತ ಹೇಳಿದ್ದಾರೆ. ಆಶ್ವಯುಜ ಶರನ್ನವರಾತ್ರಿ ಸಮಯದಲ್ಲಿ ನಾವು ಖಾಸಗಿಯಾಗಿ ನವರಾತ್ರಿ ಸಂಬಂಧ ಧಾರ್ಮಿಕ ಆಚರಣೆಗಳನ್ನು ಹಳೆಯ ಪದ್ಧತಿಗಳು ಮತ್ತು ಸಂಪ್ರದಾಯಗಳಿಗೆ ಅನುಗುಣವಾಗಿ ಅರಮನೆಯ ಒಳಾಂಗಣದಲ್ಲಿ ಮತ್ತು ಅರಮನೆಯ ಹೊರಾಂಗಣಗಳಲ್ಲಿ ಶಾಸ್ತ್ರೋಕ್ತವಾಗಿ ನಡೆಸ್ತಾ ಬಂದಿದ್ದೇವೆ. ಪಾಡ್ಯದಿಂದ ನವಮಿ ಪರ್ಯಂತ ಪೂಜೆ ನಡೆಸಿ ವಿಜಯದಶಮಿ ಆಚರಣೆಯೊಂದಿಗೆ ಇದು ಪೂರ್ಣಗೊಳ್ಳುತ್ತೆ. ಇದೇ ದಿನಗಳಲ್ಲಿ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅರಮನೆ ಮುಂದೆ ಆಯೋಜಿಸೋದ್ರಿಂದ ನಮ್ಮ ಸಾಂಪ್ರದಾಯಿಕ ಆಚರಣೆಯೊಂದಿಗೆ ಸಮಯ ಅತಿಕ್ರಮಣವನ್ನ ತಪ್ಪಿಸುವುದಕ್ಕೆ ಚಾಮುಂಡೇಶ್ವರಿ ಉದ್ಘಾಟನೆ ಮತ್ತು ಶ್ರೀ ಚಾಮುಂಡೇಶ್ವರಿಯ ಭವ್ಯ ಮೆರವಣಿಗೆ ಶುಭ ಮತ್ತು ಸೂಕ್ತ ಸಮಯವನ್ನು ನಿಗದಿಪಡಿಸಲಾಗ್ತದೆ. ಈ ನಿಟ್ಟಿನಲ್ಲಿ ಗಣೇಶ ಚತುರ್ಥಿಯ ಆಚರಣೆ ಮತ್ತು ಅನುಗ್ರಹದಿಂದ ಎಲ್ಲ ಅಡೆತಡೆಗಳು, ತಪ್ಪು ಕಲ್ಪನೆಗಳು ಮತ್ತು ಸಂಘರ್ಷಗಳು ನಿವಾರಣೆಯಾಗಿ ಶೀಘ್ರದಲ್ಲೇ ಒಮ್ಮತವನ್ನು ತಲುಪುತ್ತದೆ ಅಂತ ನಾನು ಭಾವಿಸ್ತೇನೆ ಎಂದು Pramod devi wadiyar ಅವರು ಹೇಳಿದ್ದಾರೆ. ನೋಡಿ, ನಿಜವಾಗ್ಲೂ ಕೂಡ ಅವರ ಮಾತಿನಲ್ಲಿ ಒಂದು ಅರ್ಥ ಇದೆ. ಹಿಂದೂಗಳ ದೇಗುಲ ಆಗಿರುವಂಥ ಕಾರಣಕ್ಕೆ ಮುಜರಾಯಿ ಇಲಾಖೆಗೆ ತಗೊಂಡಿರೋದು. ಯಾವ ಬೇರೆ ಧರ್ಮದ ದೇವಸ್ಥಾನಗಳ ಮುಜರಾಯಿ ಇಲಾಖೆಗೆ ಹೋಗಿದೆ ಹೇಳಿ ಅನ್ನೋದು ಅವ್ರ ಪ್ರಶ್ನೆ. ಸೊ ಅವರು ಉತ್ತರವನ್ನ ಕೊಟ್ಟಿರೋದು. ಇನ್ನೊಂದು ಕಡೆಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾಮುಂಡಿ ಬೆಟ್ಟ ಹಿಂದೂಗಳದ್ದೇ ಆಸ್ತಿ ಅಂತ ಯದುವೀರ್ ಕೂಡ ತಿರುಕೇಟನ್ನ ಕೊಟ್ಟಿದ್ದಾರೆ. ಹಿಂದೂ ದೇಗುಲಗಳ ಗುರಿಯಾಗಿಸಿ ಸರ್ಕಾರ ದಾಳಿ ಮಾಡ್ತಾ ಇದೆ ಅಂತ ಇದೇ ಸಂದರ್ಭದಲ್ಲಿ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿರೋದು. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ, ಇದರಲ್ಲಿ ಎರಡು ಮಾತಿಲ್ಲ ಅಂತ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಹೇಳಿದ್ದಾರೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಎಂಬ ಡಿಸಿಎಂ DK Shivakumar ಹೇಳಿಕೆಗೆ ಪ್ರತಿಕ್ರಿಯಿಸಿ ಇದೊಂದು ಆಘಾತಕಾರಿ ಹಾಗೂ ಹಾಸ್ಯಾಸ್ಪದ ಹೇಳಿಕೆ. ಗೌರಿ ವಿನಾಯಕನ ಪೂಜೆಯ ಸಂದರ್ಭದಲ್ಲಿ ಈ ರೀತಿ ಹೇಳಿಕೆ ಖಂಡನೀಯ ಅಂತ ಹೇಳಿದ್ದಾರೆ. ಮಾರ್ಕಂಡೇಯ ತಪಸ್ಸು ಮಾಡಿರುವ ಸ್ಥಳವಿದು. ಚಾಮುಂಡಿ ಬೆಟ್ಟಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ಮತ್ತು ಆ ಸಂದರ್ಭದಲ್ಲಿ ಬೇರೆ ಧರ್ಮಗಳೇ ಇರಲಿಲ್ಲ. ಬೌದ್ಧ ಧರ್ಮ ಒಂದೇ ಆಗ ಇದ್ದಿದ್ದು. ನಮ್ಮ ಧರ್ಮದ ದುರ್ಬಳಕೆ ಮಾಡ್ಕೊಳ್ಬಾರ್ದು. ನಮ್ಮ ಧಾರ್ಮಿಕ ಕ್ಷೇತ್ರಗಳಿಗೆ ಎಲ್ರಿಗೂ ಪ್ರವೇಶ ಇದೆ, ಆದರೆ ಪ್ರವೇಶ ಇದೆ ಅನ್ನೋ ಕಾರಣಕ್ಕೆ ಅವರದ್ದು ಅನ್ನೋದು ಸರಿ ಅಲ್ಲ ಅಂತ ಯದುವೀರ್ ಅವರು ಇಲ್ಲಿ ಹೇಳಿರುವಂಥದ್ದು. ಇದು ಧಾರ್ಮಿಕ ಕೇಂದ್ರ, ಕೋಟ್ಯಾಂತರ ಜನರ ಭಾವನೆಗೆ ಇದರಿಂದ ಧಕ್ಕೆ ಆಗುತ್ತದೆ. ಈ ರೀತಿ ಬೇಜವಾಬ್ದಾರಿತನದ ಹೇಳಿಕೆ ನೀಡಬಾರದು ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಸರ್ಕಾರ ಚಾಮುಂಡಿ ಬೆಟ್ಟವನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳೋಕೆ ಮುಂದಾಗಿದೆ. ಬರೀ ಹಿಂದೂ ದೇವಾಲಯಗಳನ್ನು ಗುರಿಯಾಗಿಟ್ಕೊಂಡು ಈ ರೀತಿ ಮಾಡ್ತಾ ಇದೆ, ಹಿಂದೂಗಳ ಸ್ಥಳಗಳಲ್ಲಿ ಈ ರೀತಿ ಆಗ್ತಿದೆ ಅಂತ ಅವರು ಆರೋಪವನ್ನು ಕೂಡ ಮಾಡಿದ್ದಾರೆ. ಡಿಕೆಶಿ ಅವರು ಸದನದಲ್ಲಿ RSS ಗೀತೆ ಹಾಡಿ ಅದರ ಬಗ್ಗೆ ಗೊತ್ತಿದೆ ಅಂದ್ರು. ಪಕ್ಷದಿಂದ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಬಳಿಕ ಕ್ಷಮೆ ಕೇಳಿದ್ರು. ಅದನ್ನ ಬ್ಯಾಲೆನ್ಸ್ ಮಾಡೋಕೆ ಈ ರೀತಿ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಗಂಭೀರ ಸಮಸ್ಯೆ ಇರುವಾಗ ಈ ರೀತಿ ಹಾಸ್ಯಾಸ್ಪದ ಹೇಳಿಕೆ ನೀಡ್ತಾರೆ. ಇದು ಈ ಹಿಂದೆಯೂ ಈ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ಧರ್ಮದ ವಿಚಾರ ಬಂದಾಗ ನಾವು ಯಾವುದೇ ಹೋರಾಟಕ್ಕೂ ಸಿದ್ಧ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದು. ಚಾಮುಂಡಿ ಬೆಟ್ಟ ಪ್ರಾಧಿಕಾರ ಆಗಬಾರದು. ಪ್ರಾಧಿಕಾರವಾದ್ರೆ ಅದನ್ನ ಪ್ರವಾಸೋದ್ಯಮ ಕೇಂದ್ರವನ್ನಾಗಿ ಮಾಡ್ತಾರೆ. ಚಾಮುಂಡಿ ಬೆಟ್ಟ ಧಾರ್ಮಿಕ ಕೇಂದ್ರವಾಗಿ ಇರಬೇಕು ಅಂತ ಇದೇ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಹಿಂದೂ ಶ್ರದ್ಧಾ ಕೇಂದ್ರಗಳೇ ನಗರ ನಕ್ಸಲರ ಗುರಿ ಅಂತ ಸಂತೋಷ್ ಕೂಡ ಕಿಡಿಯನ್ನ ಕಾರಿರೋದು. ಅವರ ಪಟ್ಟಿಗೆ ಚಾಮುಂಡಿ ಬೆಟ್ಟ ದಸರಾ ಕೂಡ ಸೇರ್ಪಡೆ ಆಗಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ದಸರಾ ಉದ್ಘಾಟನೆ ವಿಷಯ ಮತ್ತು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಎಂಬ ಡಿಕೆಶಿ ಹೇಳಿಕೆ ವಿವಾದ ಸೃಷ್ಟಿಸಿರುವ ಹೊತ್ತಿನಲ್ಲೇ ನಗರ ನಕ್ಸಲರ ಮೊದಲ ಗುರಿ ಹಿಂದೂ ಶ್ರದ್ಧಾ ಕೇಂದ್ರಗಳು ಮತ್ತು ನಂಬಿಕೆಗಳು ಅಂತ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಕಿಡಿಕಾರಿರುವಂಥದ್ದು. ಸಾಮಾಜಿಕ ಅಸ್ಥಿರತೆ ಹಾಗೂ ಅಸ್ವಸ್ಥತೆ ನಿರ್ಮಿಸುವ ಸಮಾನ ಮನಸ್ಕರ ಅಂದ್ರೆ ನಗರ ನಕ್ಸಲರ ಮೊದಲ ಗುರಿ ಹಿಂದೂ ಶ್ರದ್ಧಾ ಕೇಂದ್ರಗಳು ಹಾಗೂ ನಂಬಿಕೆಗಳು. ಆ ಪಟ್ಟಿಯಲ್ಲಿ ಹೊಸ ಸೇರ್ಪಡೆ ಚಾಮುಂಡಿ ಬೆಟ್ಟ ದಸರಾ ಉತ್ಸವ ಅಂತ ಅವ್ರು ಕಿಡಿಕಾರಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ವಿಜಯೇಂದ್ರ ಕೂಡ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಏನ್ ಹೇಳ್ತಿದ್ದಾರೆ ವಿಜಯೇಂದ್ರ ಅವರು, ಬಿಜೆಪಿ ರಾಜ್ಯಾಧ್ಯಕ್ಷರು ಅಂತಂದ್ರೆ, ಹಿಂದೂಗಳಿಗೆ ಡಿಕೆಶಿ ಅಪಮಾನ ಮಾಡಿದ್ದಾರೆ, ಈ ಹೇಳಿಕೆಯನ್ನ ಹಿಂಪಡಿಲೇಬೇಕು ಅಂತ BY Vijayendra ಹೇಳ್ತಾ ಇರೋದು. ಯಾರನ್ನು ಸಂತಸಪಡಿಸೋದಕ್ಕೆ ಡಿಕೆಶಿ ಇಂಥ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಎನ್ನುವ ಮುಖಾಂತರ ಡಿಕೆಶಿ ಹಿಂದೂಗಳಿಗೆ ಅಪಮಾನ ಮಾಡಿದ್ದಾರೆ. ಹೀಗಾಗಿ ಅವರು ತಮ್ಮ ಹೇಳಿಕೆಯನ್ನ ತಕ್ಷಣ ಹಿಂಪಡಿಬೇಕು ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಒತ್ತಾಯಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಪ್ರತಾಪ್ ಸಿಂಹ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಅಲ್ಲಾನೇ ಭಾನೂರನ್ನ ಮಸೀದಿಗೆ ಕರ್ಸ್ಕೊಳ್ಳಲ್ಲ ಅಂತ ಪ್ರತಾಪ್ ಸಿಂಹ ಅವರು ವ್ಯಂಗ್ಯ ಆಡ್ತಾ ಇರೋದು. ನಮ್ಮ ದೇವರು ಹೇಗೆ ಅವರನ್ನು ಕರ್ಸ್ಕೊಳ್ತಾರೆ? ಈಗ ಅವರ ಉದ್ದೇಶ ಏನು? ಬಾನು ಅವರು ಮುಸ್ಲಿಂ ಅನ್ನುವಂಥ ಕಾರಣಕ್ಕೆ. ಅಲ್ಲಾನೇ ಮನಸ್ಸು ಮಾಡಿ ಅವರನ್ನು ಮಸೀದಿಗೆ ಕರ್ಸ್ಕೊಳ್ಳಲ್ಲ ಅಂತ ಅಂದಮೇಲೆ ನಮ್ಮ ದೇವರು ಅವ್ರನ್ನ ದೇವಸ್ಥಾನಕ್ಕೆ ಕರ್ಸ್ಕೊಳ್ತದ ಅನ್ನೋ ಪ್ರಶ್ನೆಯನ್ನು ಅವ್ರು ಮಾಡ್ತಾ ಇರೋದು. ಕನ್ನಡವನ್ನು ಭುವನೇಶ್ವರಿಯಾಗಿ ಒಪ್ಪದ banu mushtaq ಅವರು ನಾಡದೇವಿ ರೂಪದಲ್ಲಿನ ಚಾಮುಂಡಿಯನ್ನ ಒಪ್ತಾರಾ ಅಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರಶ್ನಿಸಿದ್ದಾರೆ. ನೀವು ಅಂದ್ರೆ ಬಾನು ನಂಬಿರುವಂತ ನಿಮ್ಮ ಅಲ್ಲ ನಿಮ್ಮನ್ನ ಮಸೀದಿಗೆ ಕರ್ಸ್ಕೊಳ್ಳೋದಿಲ್ಲ, ನಮ್ಮ ದೇವರು ಹೇಗೆ ಕರ್ಸ್ಕೊಳ್ತಾರೆ? ತಮಿಳುನಾಡಿನಲ್ಲಿ ಮುಸ್ಲಿಮರಿಗೆ ಮಾತೃಭಾಷೆ ತಮಿಳು, ಕರ್ನಾಟಕದಲ್ಲಿ ಯಾಕೆ ಮುಸ್ಲಿಮರಿಗೆ ಮಾತೃಭಾಷೆ ಕನ್ನಡ ಆಗಲ್ಲ ಅಂತ ಇದೇ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಪ್ರಶ್ನೆ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಡೇ 1 ಇಂದಲೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಬಹಳ ಕಟುವಾಗಿ ಮಾತನಾಡ್ತಾ ಇದ್ದಾರೆ. ಬಿಲ್ಕುಲ್ ಇದನ್ನು ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆಯಲ್ಲಿ ಈ ಎಲ್ಲಾ ಬೆಳವಣಿಗೆಯ ನಡುವೆ DCM DK Shivakumar ಅವರು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ? ನಾನು ಏನು ಮಾತಾಡಿದ್ರು ತಪ್ಪು ಹುಡುಕ್ತಾರೆ, ನಾನು ಮಾತಾಡಲ್ಲ ಅಂತ DK Shivakumar ಅವರು ಹೇಳಿದ್ದಾರೆ. ಸ್ವಲ್ಪ ಸಮಯಕ್ಕೆ ಇದು ತುಂಬ ಒಳ್ಳೆಯದು, ಮಾತಾಡದೇ ಇರೋದೇ ತುಂಬ ಒಳ್ಳೆಯದು. DK Shivakumar ಅವರು ಏನೇನೋ ಮಾತಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಅದು ಯಾವ ಒತ್ತಡಕ್ಕೆ ಮಂಡಿದ್ದಾರೋ, ಯಾರನ್ನು ಒಲಿಸ್ಬೇಕು ಅಂತನೋ ಓಲೈಸ್ಬೇಕು ಅಂತನೋ, ನಂಗೆ ಮಾತಾಡೋಕ್ಕೆ ಬರುತ್ತೆ ಅಂತನೋ ಗೊತ್ತಿಲ್ಲ, ಒಂದಲ್ಲ ಒಂದು ಡ್ಯಾಮೇಜ್ ಮಾಡ್ಕೊಳ್ತಾ ಇದ್ದಾರೆ. ಆ ಡ್ಯಾಮೇಜ್ ಅಂತಿಂಥ ಡ್ಯಾಮೇಜಸ್ಗಳಲ್ಲ. ಸತ್ಯ ಹೇಳಿದ್ರೆ ಎಲ್ಲರೂ ತಪ್ಪು ಹುಡುಕ್ತಾ ಇದ್ದಾರೆ ಅಂತ DK Shivakumar ಅವ್ರು ಹೇಳಿರೋದು. ಸತ್ಯ ಹೇಳಿದ್ರೆ ಕೆಲವರು ಸಹಿಸೋದಿಲ್ಲ. ನಾನು ಸದನ ಸೇರಿ ಎಲ್ಲಿಯೇ ಮಾತಾಡಿದ್ರು ಅದರಲ್ಲಿ ಕೇವಲ ತಪ್ಪು ಕಂಡು ಹಿಡಿಯುವುದೇ ಕೆಲವರ ಕೆಲಸವಾಗಿದೆ. ರಾಜಕೀಯದವರು, ಮಾಧ್ಯಮಗಳು, ರಾಜಮನೆತನದ ಪ್ರಮೋದ ದೇವಿ, ಸಂಸದ ಯದುವೀರ್, ಹೀಗೆ ಎಲ್ಲರೂ ತಪ್ಪು ಹುಡುಕೋರೆ. ಹೀಗಾಗಿ ನಾನು ಮಾತನಾಡದಿರುವುದೇ ಲೇಸು ಎಂದನಿಸಿದೆ ಅಂತ ಉಪಮುಖ್ಯಮಂತ್ರಿ DK Shivakumar ಅವರು ಹೇಳಿರೋದು ತುಂಬ ಒಳ್ಳೆ ಕೆಲಸ. ಸದ್ಯಕ್ಕೆ DK Shivakumar ಅವರು ಮಾತಾಡದೇ ಇರೋದು ಬಹಳ ಉತ್ತಮ ಅಂತ ಕಾಣುತ್ತೆ. ಯಾಕೆಂದರೆ ಇಲ್ಲಿ ನೋಡಿ, ಸದನದಲ್ಲಿ ಏನೋ ಶ್ಲೋಕ ಹೇಳಿದ್ರು ಯಾರನ್ನೋ ಮೆಚ್ಚಿಸೋಕೋ ಅಥವಾ ನನಗೂ ಎಲ್ಲರ ಥರನೇ ಬರುತ್ತೆ ಶ್ಲೋಕ ಅಂತ ಹೇಳೋಕೋ ಗೊತ್ತಿಲ್ಲ, ಅದೊಂದಷ್ಟು ಡ್ಯಾಮೇಜಸ್ ಆಯಿತು, ಫೈನ್. ಮತ್ತೆ ಕ್ಷಮೆ ಕೇಳುವ ನೆಸೆಸಿಟಿ ಇರಲಿಲ್ಲ ಅಂತ ಸಾರ್ವಜನಿಕರ ಚರ್ಚೆ. ನೀವು ಶ್ಲೋಕ ಹೇಳಿದ್ರಲ್ಲಿ ತಪ್ಪೇನಿದೆ? ಹಿಂದೂ ಧರ್ಮ ಅಥವಾ ಈ ಶ್ಲೋಕ ವಿಚಾರ ಅಂತ ಬಂದಾಗ ಹಿಂದೂ ಸಂಪ್ರದಾಯ ಬರುತ್ತೆ, ಶ್ಲೋಕ ಹೇಳಿದ್ದೀರ ತಾನೆ, ಅದಾದಮೇಲೆ ಅದೇನೋ ದೊಡ್ಡ ತಪ್ಪು ಅನ್ನೋ ಥರ ಕ್ಷಮೆ ಯಾಕೆ ಕೇಳಬೇಕಾಗಿತ್ತು? ಒಂದು ಸ್ಟ್ಯಾಂಡಲ್ಲಿ ಇರಿ, ಯಾವ್ದ ನಿಲುವು ನಿಮ್ಮದು ಅನ್ನೋದು ನಿಮಗೆ ಸ್ಪಷ್ಟವಾಗಿರಲಿ. ಎಲ್ಲ ನಿಲುವನ್ನು ಅನುಸರಿಸ್ತೀನಿ ಅಂತಂದರೆ ಆಗಲ್ಲ. ಸೈದ್ಧಾಂತಿಕವಾಗಿ ಒಂದು ಸಿದ್ಧಾಂತವನ್ನು ಒಪ್ಕೊಳ್ಬೇಕಾಗತ್ತೆ. ನೀವು ಆ ದೋಣಿ ಮೇಲೂ ಕಾಲಿಡ್ತೀರಾ, ಈ ದೋಣಿ ಮೇಲೂ ಕಾಲಿಡ್ತೀರಾ ಅಂದರೆ ಆಗಲ್ಲ. ಮುಖ್ಯಮಂತ್ರಿ ರೇಸ್ನಲ್ಲಿರೋರು ನೀವು, ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾ ಇರೋರು ನೀವು, ನೀವೇ ಈ ಥರ ಎಲ್ಲ ಹೆಂಗೆ ಬೇಕು ಹಂಗೆ ಹಗಲೊಂದು ರಾತ್ರಿ ಒಂದು ಮಾತಾಡಿದ್ರೆ ಸರಿನಾ ಅನ್ನೋದು ಪ್ರಶ್ನೆ. ಇನ್ನೊಂದು ಕಡೆಯಲ್ಲಿ DK Shivakumar ಅವರು ಮಾತಾಡಿದ ಮಾತುಗಳಲ್ಲಿ ಅತಿ ದೊಡ್ಡ ತಪ್ಪು ಅಂತ ಕರೆಸ್ಕೊಳ್ತಾ ಇರೋದು ಚಾಮುಂಡಿ ಬೆಟ್ಟದ ಬಗ್ಗೆ. ಚಾಮುಂಡಿ ದೇವಸ್ಥಾನ ಹಿಂದೂಗಳದ ಮಾತ್ರ ಆಸ್ತಿ ಅಲ್ಲ ಅಂತಂದ್ರೆ ಇನ್ಯಾರ್ದು? ಯಾವುದೋ ಒಂದು ಮಸೀದಿಯನ್ನೋ ಇದ್ಯಾವುದೋ ಚರ್ಚನ್ನ ನೀವು ಎಲ್ಲರದು ಆಸ್ತಿ ಇದು ಅಂತ ಹೇಳಿಬಿಡ್ತೀರಾ? ಆಗ ಆ ಸಮುದಾಯದವರು ಒಪ್ಕೊಬಿಡ್ತಾರಾ? ಮುಸ್ಲಿಂ ಸಮುದಾಯದವರು ಹೌದು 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 ಇದು ಹಿಂದೂಗಳದ್ದು ಆಸ್ತಿ ಅಂತ ಒಪ್ಕೊಬಿಡ್ತಾರಾ? ಕ್ರಿಶ್ಚಿಯನ್ ಸಮುದಾಯದವರು ಚರ್ಚ್ಗಳನ್ನು ಹಾಗೆ ಒಪ್ಕೊಬಿಡ್ತಾರಾ? ಏರಿಯಾಗಳಿಗೆ ಎಂಟ್ರಿ ಕೊಡ್ತಾ ಇಲ್ಲ, ಇದು ನಮ್ಮ ಏರಿಯಾ, ಇಲ್ಲಿ ನೀನು ಶಾಲ್ ಹಾಕೊಂಡು ಹೋಗ್ಬೇಡ ಅಂತ ಇನ್ನು ದೇವಸ್ಥಾನಗಳನ್ನು ಒಪ್ಕೊಬಿಡ್ತಾರಾ? ಈ ಥರ ಸ್ಟೇಟ್ಮೆಂಟ್ಗಳನ್ನು ಯಾಕೆ ಕೊಡಬೇಕು ಅನ್ನೋದು ಪ್ರಶ್ನೆ. DK Shivakumar ಅವ್ರು ಏನು ಮಾತಾಡಿದ್ರು ನೋಡ್ಕೊಬರೋಣ ಬನ್ನಿ.
ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದ ವೈದ್ಯವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು, ಏನೋ ನಡೀತಾ ಇದೆ. ಸೊ ಅದಕ್ಕೆ ನಾನು ಬೆಟರ್ not speak. ಬೇರೆ ಲೀಡರ್ಸ್ ಇದ್ದಾರೆ, ಬೇರೆ ಇವ್ರನ್ನ ಸ್ಪೋಕ್ಸ್ಮನ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ. ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ. ಪ್ರಮೋದ ವೈದ್ಯವ್ರಿಗೂ ಇರ್ಬೋದು, ಯದುವೀರ್ ಇರ್ಬೋದು, ಅಸೆಂಬ್ಲಿಲಿ ಇರ್ಬೋದು, ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡುಹಿಡಿಯೋದೇ ಒಂದು ದೊಡ್ಡ ಕೆಲಸ. ರಾಜಕೀಯದವ್ರು ಇರ್ಬೋದು, ಮಾಧ್ಯಮದವ್ರು ಇರ್ಬೋದು, ಎಲ್ಲರೂ ಇರ್ಬೋದು.